ಅಹಂಕಾರ ಮತ್ತು ಶಕ್ತಿಯಿಂದ ಆಳಲ್ಪಡುವ ಜಗತ್ತಿನಲ್ಲಿ ಒಬ್ಬ ಮಹಿಳೆಯ ಗೌರವ ನಾಶವಾದಾಗ ಏನಾಗುತ್ತದೆ? ದುರ್ವಿಧಿ ಮತ್ತು ಮರಣವನ್ನು ಎದುರಿಸಿದ ಆಕೆ ಮರುಜನ್ಮ ತಾಳಿ ಬಂದಳು. ಒಬ್ಬಳು ಸಂತ್ರಸ್ತೆಯಾಗಿ ಅಲ್ಲ, Shikhandi ಎಂಬ ಯೋಧಳಾಗಿ. ಅಷ್ಟಕ್ಕೂ ಆಕೆಯ ದಾರಿಯಲ್ಲಿ ನಿಂತಿದ್ದವನು ಯಾರು? ಅವನೇ ಅಜೇಯ Bhishma. ಅವನನ್ನು ಸಂಪೂರ್ಣವಾಗಿ ನಾಶ ಮಾಡುವೆನೆಂದು ಶಪಥವನ್ನೇ ಮಾಡಿದ್ದಳು. ಅರಮನೆಯಿಂದ ಕಾಡುಗಳವರೆಗೆ, ಪ್ರತಿಜ್ಞೆಯಿಂದ ಹಿಡಿದು ದೇವರ ಆಶೀರ್ವಾದದವರೆಗೆ ಇದು ಪ್ರತೀಕಾರದ ಹಾದಿ. ಇದೇ ಅಂಬೆಯ ರೋಚಕ ಕತೆ. ಎಲ್ಲರಿಗೂ Veda Nudiಗೆ ಸ್ವಾಗತ. ಶಾಂತನು ಅಗಲಿದ ನಂತರ ಭೀಷ್ಮನು ತನ್ನ ಸಹೋದರನಾದ ಚಿತ್ರಾಂಗದನನ್ನು ರಾಜನನ್ನಾಗಿ ಮಾಡಿದ. ಆದರೆ ಚಿತ್ರಾಂಗದನು ಯುದ್ಧದಲ್ಲಿ ಕೊಲ್ಲಲ್ಪಟ್ಟ ಬಳಿಕ ಭೀಷ್ಮನು ತನ್ನ ಕಿರಿಯ ಸಹೋದರನಾದ ವಿಚಿತ್ರವೀರ್ಯನನ್ನು ರಾಜನನ್ನಾಗಿ ಮಾಡಿದ. ವಿಚಿತ್ರವೀರ್ಯ ಪ್ರೌಢಾವಸ್ಥೆಗೆ ಬಂದಾಗ ಅದೇ ವೇಳೆ ಕಾಶಿರಾಜನು ತನ್ನ ಮೂವರು ಸುಂದರ ಪುತ್ರಿಯರಾದ ಅಂಬೆ, ಅಂಬಿಕೆ ಮತ್ತು ಅಂಬಾಲಿಕೆಯರ ಸ್ವಯಂವರವನ್ನು ಆಯೋಜಿಸಿದ್ದನು. ಆ ವಿಷಯ ಭೀಷ್ಮನಿಗೆ ತಿಳಿಯಿತು. ಸ್ವಯಂವರಕ್ಕೆ ಭೂಭಾಗದ ಎಲ್ಲ ರಾಜರನ್ನೂ ಆಹ್ವಾನಿಸಲಾಗಿತ್ತು. ಆಗ ಭೀಷ್ಮನು ಏಕಾಂಗಿಯಾಗಿ ಅಲ್ಲಿಗೆ ಹೋಗಿ ಆ ಮೂವರು ರಾಜಕುಮಾರಿಯರನ್ನು ತನ್ನ ರಥದ ಮೇಲೆ ಕುಳ್ಳಿರಿಸಿಕೊಂಡು ಹೋಗುತ್ತಿರುವಾಗ ಇದನ್ನು ನೋಡಿ ಸ್ವಯಂವರಕ್ಕೆ ಬಂದ ರಾಜರುಗಳೆಲ್ಲ ಭೀಷ್ಮನ ಮೇಲೆ ದಾಳಿ ಮಾಡಿದರು. ಆಗ ಭೀಷ್ಮನು ತನ್ನ ಪ್ರತಿ ಬಾಣದಿಂದ ಒಬ್ಬೊಬ್ಬ ರಾಜನನ್ನು ಸೋಲಿಸಿದನು. ನಂತರ ಮೂವರನ್ನು ಹಸ್ತಿನಾಪುರಕ್ಕೆ ಕರೆದುಕೊಂಡು ಬಂದು ಸತ್ಯವತಿಯ ಅನುಮತಿಯೊಂದಿಗೆ ವಿಚಿತ್ರವೀರ್ಯನ ಜೊತೆ ಇವರ ವಿವಾಹ ನಿಶ್ಚಯಿಸಲಾಯಿತು. ಆದರೆ ಆಗ ಅಂಬೆ, ನಾನು ಈಗಾಗಲೇ ಶಾಲ್ವರಾಜನನ್ನು ನನ್ನ ಪತಿಯೆಂದು ಆಯ್ಕೆ ಮಾಡಿಕೊಂಡಿದ್ದೇನೆ, ಆತ ನನಗಾಗಿ ಕಾಯುತ್ತಿದ್ದಾನೆ ಎಂದು ಹೇಳಿದಳು. ಈ ಮಾತು ಕೇಳಿದ ಭೀಷ್ಮನು ಸತ್ಯವತಿ ಹಾಗೂ ರಾಜಪಂಡಿತರೊಂದಿಗೆ ಚರ್ಚಿಸಿ ಗೌರವಪೂರ್ಣವಾಗಿ ಅವಳನ್ನು ಶಾಲ್ವರಾಜನ ಬಳಿಗೆ ಕಳುಹಿಸಿದನು. ಆದರೆ ಶಾಲ್ವನು, ನನ್ನನ್ನು ಸೋಲಿಸಿ ಭೀಷ್ಮನು ನಿನ್ನನ್ನು ಗೆದ್ದುಕೊಂಡು ಹೋಗಿರುವುದರಿಂದ ನಿನ್ನನ್ನು ಸ್ವೀಕರಿಸಲು ಸಾಧ್ಯವಿಲ್ಲ ಎಂದನು. ಇದನ್ನು ಕೇಳಿ ದುಃಖಿತಳಾದ ಅಂಬೆ, ಭೀಷ್ಮನ ಅನುಮತಿಯೊಂದಿಗೆ ನಾನು ನಿನ್ನ ಬಳಿಗೆ ಮರುಳಿ ಬಂದಿದ್ದೇನೆ ಎಂದು ಪರಿಪರಿಯಾಗಿ ಶಾಲ್ವನನ್ನು ಬೇಡಿಕೊಂಡಳು. ಆದರೂ ಶಾಲ್ವ ಅವಳನ್ನು ಮದುವೆಯಾಗಲು ನಿರಾಕರಿಸಿದನು. ಆಗ ನಿರಾಶಳಾಗಿ ಅಲ್ಲಿಂದ ಹೊರಟ ಅಂಬೆಯು ಆತ್ಮಾವಲೋಕನ ಮಾಡುತ್ತಾ ತನ್ನ ಈ ಪರಿಸ್ಥಿತಿಗೆ ಕಾರಣರಾರು? ತನ್ನ ವಿಧಿಯ, ತನ್ನ ಆಯ್ಕೆಯ, ಶಾಲ್ವನನ್ನು ಪ್ರೀತಿಸುವುದು ಗೊತ್ತಿದ್ದು ಸ್ವಯಂವರ ಏರ್ಪಡಿಸಿದ ತನ್ನ ತಂದೆಯ, ಅಥವಾ ವೀರ್ಯಶುಲ್ಕದಲ್ಲಿ ಗೆದ್ದ ಭೀಷ್ಮನ ಎಂದು ಆಲೋಚಿಸಿ ಅಲೆದಾಡುತ್ತಾ ಅರಣ್ಯದ ಒಂದು ಆಶ್ರಮವನ್ನು ತಲುಪಿದಳು. ಅಲ್ಲಿದ್ದ ಋಷಿಗಳ ಹತ್ತಿರ ತನಗಾದ ನೋವು, ತಿರಸ್ಕಾರ ಎಲ್ಲವನ್ನೂ ಹಂಚಿಕೊಂಡಳು. ಅವಳ ಸಂಪೂರ್ಣ ಕಥೆಯನ್ನು ಕೇಳಿದ ಬಳಿಕ ಹಿರಿಯ ಋಷಿಯಲ್ಲೊಬ್ಬರಾದ ಶೈಕವತ್ಯರು, ನಿನಗೆ ನಾವು ಹೇಗೆ ಸಹಾಯ ಮಾಡಬಹುದು ಎಂದು ಕೇಳಿದಾಗ ಅಂಬೆಯು, ನಾನು ಇಲ್ಲಿಯೇ ಇದ್ದು ತಪಸ್ಸು ಮಾಡಲು ಬಯಸುತ್ತೇನೆ ಎಂದಳು. ಆಗ ಋಷಿಯು, ಅರಣ್ಯವು ನಿನಗೆ ಸೂಕ್ತವಾದ ಸ್ಥಳವಲ್ಲ, ನೀನು ನಿನ್ನ ರಾಜ್ಯಕ್ಕೆ ಹಿಂತಿರುಗುವುದು ಉತ್ತಮ ಎಂದಾಗ ಅಂಬೆ ಇದಕ್ಕೆ ಒಪ್ಪಲಿಲ್ಲ.
ಈ ಚರ್ಚೆ ನಡೆಯುತ್ತಿದ್ದಾಗ ಅಂಬೆಯ ಅಜ್ಜ, ತಾಯಿಯ ತಂದೆ, ರಾಜಶ್ರೀಯಾದ ಹೋತ್ರವಾಹನರು ಅಲ್ಲಿಗೆ ಆಗಮಿಸಿದರು. ಅಂಬಾಳ ಸ್ಥಿತಿಯನ್ನು ತಿಳಿದ ನಂತರ ಅವಳು ಅನುಭವಿಸುತ್ತಿದ್ದ ನೋವನ್ನು ಅವರು ಮನಗೊಂಡು ಅವಳನ್ನು ಹಿಂದಿರುಗಿ ಹೋಗು ಎಂದು ಹೇಳುವ ಬದಲು ಅವರು Bhishma ನ ಗುರುಗಳಾದ ಪರಶುರಾಮರ ಸಹಾಯವನ್ನು ಬೇಡಿಕೊಳ್ಳಲು ಸಲಹೆ ನೀಡಿದರು. ಅಷ್ಟರಲ್ಲೇ ಪರಶುರಾಮರ ಶಿಷ್ಯನಾದ ಅಕೃತವರ್ಣನು ಆಶ್ರಮಕ್ಕೆ ಬಂದು ಪರಶುರಾಮರು ನಾಳೆಯೇ ಅರಣ್ಯಕ್ಕೆ ಬರುವುದಾಗಿ ತಿಳಿಸಿದನು. ಚರ್ಚೆಯ ವೇಳೆ ಹೋತ್ರವಾಹನನು ಅಂಬೆಯ ಸ್ಥಿತಿಯನ್ನು ಅಕೃತವರ್ಣನಿಗೆ ವಿವರಿಸಿ ಅವಳು ಅನುಭವಿಸಿದ ಎಲ್ಲ ಘಟನೆಗಳನ್ನು ತಿಳಿಸಿದರು. ಅಂಬಾಳು ಸಹ ತನ್ನ ನೋವನ್ನು ಅವರೊಂದಿಗೆ ಹಂಚಿಕೊಂಡಳು. ಮರುದಿನ ಪರಶುರಾಮರು ತನ್ನ ಶಿಷ್ಯರೊಂದಿಗೆ ಅರಣ್ಯಕ್ಕೆ ಆಗಮಿಸಿದರು. ಎಲ್ಲ ಋಷಿಗಳು ಅವರನ್ನು ಅಪಾರವಾದ ಗೌರವದಿಂದ ಸ್ವಾಗತಿಸಿ ಅಂಬಾಳ ಸ್ಥಿತಿಯನ್ನು ಅವರಿಗೆ ತಿಳಿಸಿದರು. ಕಥೆಯನ್ನು ಕೇಳಿದ ನಂತರ ಪರಶುರಾಮರು ಅಂಬಾಳಿಗೆ, ನಾನು Bhishma ನಿಗೆ ಸಂದೇಶ ಕಳುಹಿಸುತ್ತೇನೆ, ಅವನು ನಿನ್ನನ್ನು ಪುನಃ ವಿಚಿತ್ರ ವೀರ್ಯನ ಬಳಿಗೆ ಕರೆದೊಯ್ಯಬೇಕು, ಏಕೆಂದರೆ Bhishma ನು ನನ್ನ ಪ್ರಿಯ ಶಿಷ್ಯನಾಗಿದ್ದ ಎಂದು ಹೇಳಿದರು. ಆದರೆ ನೋವು ಮತ್ತು ಕೋಪದಿಂದ ತುಂಬಿದ್ದ amba ಹಠದಿಂದ, ಇದೆಲ್ಲ ಸಾಧ್ಯವಿಲ್ಲ, ಬದಲಾಗಿ ನೀವು ಅವನನ್ನು ಕೊಲ್ಲಬೇಕು, ಏಕೆಂದರೆ ನಾನು ಎಲ್ಲವನ್ನೂ ಕಳೆದುಕೊಂಡಿದ್ದು ಅವನ ಕಾರಣದಿಂದಲೇ ಎಂದು ಹೇಳಿದಳು. ಪರಶುರಾಮರು ಮೊದಲಿಗೆ ಅಂಬಾಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದರೂ ಕೊನೆಗೆ ಮಧ್ಯಪ್ರವೇಶಿಸಲು ಒಪ್ಪಿಕೊಂಡರು. ಅವರು Bhishma ನಿಗೆ ಸಂದೇಶ ಕಳುಹಿಸಿ ಕುರುಕ್ಷೇತ್ರದಲ್ಲಿ ಭೇಟಿಯಾಗುವಂತೆ ತಿಳಿಸಿದರು. ಅವರು ಅಲ್ಲಿ ಭೇಟಿಯಾದಾಗ ಪರಶುರಾಮರು Bhishma ನಿಗೆ ಅಂಬಾಳನ್ನು ಸ್ವೀಕರಿಸಲು ಆದೇಶಿಸಿದರು. ಆಗ Bhishma ನು ಪರಶುರಾಮರ ಆದೇಶವನ್ನು ವಿನಯದಿಂದ ನಿರಾಕರಿಸಿ, ಅಂಬಾಳನ್ನು ವಿಚಿತ್ರ ವೀರ್ಯನ ಬಳಿಗೆ ಕರೆದೊಯ್ಯಲು ಸಾಧ್ಯವಿಲ್ಲ, ಏಕೆಂದರೆ ಅವಳು ಶಾಲ್ವರಾಜನನ್ನು ವಿವಾಹ ಮಾಡಿಕೊಳ್ಳುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾಳೆ, ಅವಳಿಗಾಗಿ ನಾನು ಧರ್ಮವನ್ನು ತ್ಯಜಿಸಲು ಸಾಧ್ಯವಿಲ್ಲ ಎಂದಾಗ ಕೋಪಗೊಂಡ ಪರಶುರಾಮರು ತನ್ನನ್ನು ಯುದ್ಧದಲ್ಲಿ ಎದುರಿಸುವಂತೆ ಆಗ್ರಹಿಸಿದರು. ಇಬ್ಬರ ನಡುವೆ 23 ದಿನಗಳವರೆಗೆ ಭಯಂಕರ ಯುದ್ಧ ನಡೆಯಿತು. ಆಗ ಬ್ರಹ್ಮ, ನಾರದ ಮತ್ತು ಇತರ ದೇವತೆಗಳು ಇಳಿದು ಬಂದು ಮಧ್ಯಸ್ಥಿಕೆ ವಹಿಸಿ ಶಾಂತಿಯನ್ನು ಸ್ಥಾಪಿಸಿದರು. ಕೊನೆಗೆ ಪರಶುರಾಮ ಮತ್ತು Bhishma ರ ನಡುವಿನ ಯುದ್ಧವು ತೀರ್ಮಾನವಿಲ್ಲದೆ ಕೊನೆಗೊಂಡಿತು. ಪರಶುರಾಮರು ನಿರಾಶರಾಗಿ ಅಂಬಾಳಿಗೆ, ನಾನು ಮಾಡುವ ಪ್ರಯತ್ನವನ್ನೆಲ್ಲ ಮಾಡಿದೆ, ಈಗ ನೀನು Bhishma ನೊಂದಿಗೆ ಶಾಂತಿಯ ಸಂಧಾನ ಮಾಡಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಆಗ ಅಂಬೆ, ಯಾವುದೇ ಪರಿಸ್ಥಿತಿಯಲ್ಲೂ ನಾನು ಅವನ ಬಳಿಗೆ ಹೋಗುವುದಿಲ್ಲ, ನಾನು ನನ್ನದೇ ಆದ ಮಾರ್ಗವನ್ನು ಹುಡುಕುತ್ತೇನೆ ಎಂದು ಹೇಳಿ ಅರಣ್ಯಕ್ಕೆ ತೆರಳಿದಳು. Bhishma ನ ಮರಣದ ಆಲೋಚನೆಗಳಿಂದಲೇ ಆಕೆಯ ಮನಸ್ಸು ತುಂಬಿತ್ತು. ಯಮುನಾ ನದಿಯ ತೀರದಲ್ಲಿ ಒಂದು ಸಣ್ಣ ಆಶ್ರಮವೊಂದರಲ್ಲಿ ವಾಸಿಸುತ್ತಾ ತೀವ್ರ ತಪಸ್ಸಿನ ಜೀವನವನ್ನು ಪ್ರಾರಂಭಿಸಿದಳು. ಅವಳು ಆಹಾರವನ್ನು ತ್ಯಜಿಸಿ ತುಂಬ ಕೃಶಳಾದಳು. ಅವಳ ದೇಹ ಮಣ್ಣು ಮತ್ತು ಧೂಳಿನಿಂದ ಮುಚ್ಚಿಕೊಂಡಿತು. 6 ತಿಂಗಳು ಅವಳು ಆಹಾರವಿಲ್ಲದೆ ಕೇವಲ ಗಾಳಿಯನ್ನೇ ಸೇವಿಸುತ್ತಾ ಬದುಕಿದಳು. ನಂತರ ಅವಳು ಪೂರ್ಣ 1 ವರ್ಷ ಯಮುನಾ ನದಿಯ ಜಲದಲ್ಲೇ ನಿಂತು ಉಪವಾಸವಿದ್ದಳು. ಹೀಗೆ 12 ದೀರ್ಘ ವರ್ಷಗಳ ಕಾಲ ಕಠಿಣ ತಪಸ್ಸು ಮುಂದುವರಿಸಿದಳು. ನಂತರ ಅವಳು ತನ್ನ ಆಧ್ಯಾತ್ಮಿಕ ಸಾಧನೆಯನ್ನು ಮುಂದುವರಿಸಲು ಯಮುನಾ ಸಮೀಪದಲ್ಲಿರುವ ವತ್ಸಭೂಮಿಯ ಆಶ್ರಮಕ್ಕೆ ತೆರಳಿದಳು. ಅಲ್ಲಿ ನಂದ, ಉಲುಕ, ಚ್ಯವನ, ಪ್ರಯಾಗ, ಭೋಗವತಿ, ಕೌಶಿಕ, ಮಾಂಡವ್ಯ, ದಿಲೀಪ ಮತ್ತು ಪೈಲಗಾರ್ಗ್ಯರ ಪವಿತ್ರ ಆಶ್ರಮಗಳಲ್ಲಿ ಸಂಚರಿಸಿದಳು. ಪ್ರತಿಯೊಂದು ಪವಿತ್ರ ಕ್ಷೇತ್ರದಲ್ಲಿಯೂ ಸ್ನಾನ ಮಾಡಿ ತನ್ನ ನಿರಂತರ ತಪಸ್ಸನ್ನು ಮುಂದುವರಿಸಿದಳು. ಅವಳ ಕಠಿಣ ತಪಸ್ಸನ್ನು ಕಂಡು Bhishma ನ ತಾಯಿಯಾದ ಗಂಗಾದೇವಿಯು ಅಂಬೆಯ ಮುಂದೆ ಪ್ರತ್ಯಕ್ಷಳಾಗಿ, ನೀನು ಯಾವ ಕಾರಣಕ್ಕಾಗಿ ಹೀಗೆ ದೇಹದಂಡನೆ ಮಾಡುತ್ತಿರುವೆ ಎಂದು ಕೇಳಿದಳು. ಆಗ ಅಂಬೆಯು Bhishma ನ ವಿನಾಶಕ್ಕಾಗಿ ಎಂದಾಗ ಗಂಗೆಯು ಅಸಮಾಧಾನದಿಂದ, ನೀನು ಹಿಡಿದಿರುವುದು ಧರ್ಮದ ದಾರಿಯಲ್ಲ. ವ್ರತದಲ್ಲಿರುವಾಗ ದೇಹತ್ಯಾಗ ಮಾಡಿದರೆ ಮುಂದೆ ಮಳೆಗಾಲದಲ್ಲಿ ಮಾತ್ರ ಹರಿಯುವ ಮೊಸಳೆಗಳಿಂದ ತುಂಬಿದ ಸಣ್ಣ ನದಿಯಾಗಿ ಹುಟ್ಟುವೆ ಎಂದು ಎಚ್ಚರಿಸಿದಳು. ಆದರೂ ಅಂಬೆ ತನ್ನ ತಪಸ್ಸನ್ನು ನಿಲ್ಲಿಸಲಿಲ್ಲ. ಹೀಗೆ ಘೋರ ತಪಸ್ಸು ಮಾಡುವಾಗ ಆಕಸ್ಮಿಕವಾಗಿ ಬಿದ್ದು ಪ್ರಾಣ ಬಿಟ್ಟಳು. ಗಂಗೆ ಹೇಳಿದಂತೆ ಅಂಬೆ ಮೊಸಳೆಗಳಿಂದ ತುಂಬಿರುವ ಅಂಬಾ ಎಂಬ ಹೆಸರಿನ ನದಿಯಾದಳು. ಅವಳ ಅರ್ಧ ಆತ್ಮ ನದಿಯಾಗಿ ಇನ್ನರ್ಧ ಶರೀರದಿಂದ ಅವಳು ವತ್ಸಭೂಮಿಯಲ್ಲಿ ಪುನಃ ಕನ್ಯೆಯಾಗಿಯೇ ಜನ್ಮ ತಾಳಿ ತಪಸ್ಸನ್ನು ಮುಂದುವರೆಸಿದಳು. ಅವಳ ತಪಸ್ಸಿಗೆ ಮೆಚ್ಚಿ ಪರಮೇಶ್ವರ ದರ್ಶನ ನೀಡಿ ನೀನೇ Bhishma ನನ್ನು ಕೊಲ್ಲುವೆ ಎಂದು ವರ ನೀಡಿದ. ಅದಕ್ಕೆ ಅವಳು ವಿನಯದಿಂದ, ನನ್ನಂಥ ಅಬಲೆ ಮಹಾಪರಾಕ್ರಮಿಯಾದ Bhishma ನನ್ನು ಕೊಲ್ಲಲು ಹೇಗೆ ಸಾಧ್ಯ ಎಂದಾಗ ಶಿವನು ಮಂದಸ್ಮಿತನಾಗಿ, ನೀನು ಮುಂದಿನ ಜನ್ಮದಲ್ಲಿ ಅತ್ಯಂತ ಪರಾಕ್ರಮಿಯಾದ ಯೋಧನಾಗಿ ದ್ರುಪದನ ಮಗನಾಗಿ ಹುಟ್ಟುವೆ ಎಂದು ಹೇಳಿ ಮಾಯವಾದನು. ಇನ್ನೊಂದು ಜನ್ಮದಲ್ಲೇ Bhishma ನ ಸಂಹಾರ ಮಾಡಲು ಸಾಧ್ಯ ಎಂಬುದು ತಿಳಿದ ನಂತರ ಇನ್ನು ಜೀವಿಸಲು ಬಯಸದೆ ಅಂಬೆ ಚಿತೆಯನ್ನು ಸಿದ್ಧಪಡಿಸಿ Bhishma ನ ವಧೆಯ ಸಂಕಲ್ಪ ಮಾಡಿ ಅಗ್ನಿಪ್ರವೇಶ ಮಾಡಿದಳು. ಇದೇ ಸಮಯದಲ್ಲಿ ಇನ್ನೊಂದೆಡೆ ಪಾಂಚಾಲ ದೇಶದ ರಾಜನಾದ ದ್ರುಪದನಿಗೆ ಸಂತಾನವಿರಲಿಲ್ಲ. ಒಬ್ಬ ಶಕ್ತಿಯುತನಾದ ಪುತ್ರನನ್ನು ಪಡೆಯಲು ಇಚ್ಛಿಸಿ ಶಿವನನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡಿದನು. ಕೊನೆಗೆ ಶಿವನು ಪ್ರತ್ಯಕ್ಷನಾದಾಗ ದ್ರುಪದನು Bhishma ನನ್ನು ಸಂಹರಿಸುವಂತ ಮಗ ಬೇಕೆಂಬ ಬಯಕೆಯನ್ನು ತಿಳಿಸಿದನು. ಆದರೆ ಶಿವನು, ನಿನಗೆ ಒಂದು ಮಗಳು ಜನಿಸುವಳು, ಆಕೆ ನಂತರ ಪುರುಷನಾಗುತ್ತಾನೆ, ಅದೇ ಆಕೆಯ ವಿಧಿ ಎಂದು ಹೇಳಿದನು. ಇದನ್ನು ಕೇಳಿದ ದ್ರುಪದನು ಸಂತೋಷದಿಂದ ತನ್ನ ರಾಜ್ಯಕ್ಕೆ ಮರಳಿ ತಾನು ಪಡೆದಿದ್ದ ವರವನ್ನು ತನ್ನ ಪತ್ನಿಗೆ ತಿಳಿಸಿದನು. ಕೆಲವು ಕಾಲದ ನಂತರ ದ್ರುಪದನ ಪತ್ನಿಯು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಶಿವನ ಮಾತಿನಲ್ಲಿ ನಂಬಿಕೆ ಇಟ್ಟು ಪತಿಪತ್ನಿಯರಿಬ್ಬರೂ ಸತ್ಯವನ್ನು ರಹಸ್ಯವಾಗಿ ಇಟ್ಟುಕೊಂಡು ಸಾರ್ವಜನಿಕವಾಗಿ ಮಗನು ಜನಿಸಿದ್ದಾನೆ ಎಂದು ಘೋಷಿಸಿದರು. ತಮ್ಮ ಮಗಳಿಗೆ ಪುತ್ರನಾಗಿ ಮಾಡುವ ಎಲ್ಲಾ ವಿಧಿವಿಧಾನಗಳನ್ನು ಮತ್ತು ಸಂಸ್ಕಾರಗಳನ್ನು ಮಾಡಿ ಅವಳನ್ನು ರಾಜಕುಮಾರನಂತೆ ಬೆಳೆಸಿದರು ಹಾಗೂ ಅವಳಿಗೆ Shikhandi ಎಂದು ಹೆಸರಿಟ್ಟರು. ಕಾಲಕ್ರಮದಲ್ಲಿ Shikhandi ಯ ಜನನದ ನಿಜವಾದ ರಹಸ್ಯವನ್ನು Bhishma ನು ನಾರದರ ಮೂಲಕ ತಿಳಿದುಕೊಂಡನು. Shikhandi ಯು ದ್ರೋಣಾಚಾರ್ಯರ ಶಿಷ್ಯನಾಗಿ ಯುದ್ಧಶಾಸ್ತ್ರವನ್ನು ಸಂಪೂರ್ಣವಾಗಿ ಅಭ್ಯಾಸ ಮಾಡಿದನು. ಪ್ರಾಪ್ತ ವಯಸ್ಸಾಗುತ್ತಿದ್ದಂತೆ ರಾಣಿ Shikhandi ಗೆ ಮದುವೆ ಮಾಡಲು ಒತ್ತಾಯಿಸಿದಳು. ಶಿವನ ವರ ನಿಜವಾಗುವ ನಿರೀಕ್ಷೆಯಲ್ಲಿದ್ದ ರಾಜ ಹಿರಣ್ಯವರ್ಮನ ಮಗಳನ್ನು ನಿಶ್ಚಯಿಸಿ ಮದುವೆಯನ್ನು ಮಾಡಿದ. ಆದರೆ ರಾಜಕುಮಾರಿಗೆ Shikhandi ತನ್ನಂತೆ ಒಬ್ಬಳು ಹೆಣ್ಣೆಂದು ತಿಳಿದು ಹೋಯಿತು. ಈ ವಿಚಾರ ಆಕೆಗೆ ದೊಡ್ಡ ಆಘಾತ ಮತ್ತು ಅವಮಾನ ತಂದಿತು. ಈ ನೋವನ್ನು ಆಕೆ ತನ್ನ ದಾದಿ ಹಾಗೂ ಸಖಿಯರಿಗೆ ತಿಳಿಸಿದಳು. ಈ ವಿಷಯ ಹಿರಣ್ಯವರ್ಮನಿಗೂ ತಿಳಿಯಿತು. ಅತ್ಯಂತ ಕ್ರೋಧಾವಿಷ್ಟನಾದ ಅವನು, ಈ ವಂಚನೆ ಮಾಡಿದ್ದಕ್ಕಾಗಿ ನಿನ್ನನ್ನು ನಾಶ ಮಾಡುತ್ತೇನೆ, ಯುದ್ಧಕ್ಕೆ ಸಿದ್ಧನಾಗು ಎಂದು ದ್ರುಪದನಿಗೆ ತನ್ನ ದೂತರಿಂದ ಹೇಳಿ ಕಳುಹಿಸಿದನು.
ದ್ರುಪದನ ಸ್ಥಿತಿ ಚಿಂತಾಜನಕವಾಯಿತು. ಹಿರಣ್ಯವರ್ಮನನ್ನು ಸಮಾಧಾನಪಡಿಸಲು ಬಹಳ ಪ್ರಯತ್ನಪಟ್ಟ. ಆದರೆ ಹಿರಣ್ಯವರ್ಮ ಸೇನಾ ಸಹಿತ ಹೊರಟೇ ಬಿಟ್ಟ. ದ್ರುಪದನಿಗೆ ದಿಕ್ಕೇ ತೋಚದಂತಾಯಿತು. ತಂದೆ ತಾಯಿಗೆ ಒದಗಿರುವ ಸಂಕಟ ಪರಿಸ್ಥಿತಿಯನ್ನು ನೋಡಿ ಶಿಖಂಡಿಗೆ ಬಹಳ ನೋವಾಯಿತು. ಅವರ ದುಃಖ ನಿವಾರಿಸಲಾಗದ ತಾನು ಬದುಕಿರಬಾರದೆಂದು ಸಾಯಲು ನಿರ್ಧರಿಸಿ ಯಾರಿಗೂ ಕಾಣದಂತೆ ಅರಣ್ಯಕ್ಕೆ ಹೊರಟಳು. ಆ ಅರಣ್ಯ ಸ್ಥೂಣಕರ್ಣನೆಂಬ ಯಕ್ಷನಿಗೆ ಸೇರಿತ್ತು. ಅಲ್ಲಿ ಅವಳು ಅನೇಕ ದಿನದವರೆಗೆ ಅನ್ನಾಹಾರವಿಲ್ಲದೆ ದೇಹದಂಡನೆ ಮಾಡಿದಳು. ಆ ಸಮಯದಲ್ಲಿ ಸ್ಥೂಣಕರ್ಣ ಕಾಣಿಸಿಕೊಂಡು ಕನಿಕರದಿಂದ ಅವಳ ದುಃಖದ ಕಾರಣವನ್ನು ಕೇಳಿ ತಾನು ಸಾಧ್ಯವಾದ ಎಲ್ಲ ರೀತಿಯ ಸಹಾಯ ಮಾಡುವುದಾಗಿ ಭರವಸೆ ನೀಡಿದನು. ಅದಕ್ಕೆ ಶಿಖಂಡಿಯು ತನ್ನ ಎಲ್ಲ ಕಥೆಯನ್ನು ವಿವರಿಸಿ ಅತ್ಯಂತ ವಿನಮ್ರತೆಯಿಂದ ತನ್ನನ್ನು ಪುರುಷನಾಗಿ ಪರಿವರ್ತನೆ ಮಾಡಬೇಕು ಎಂದು ತನ್ನ ಮನದಾಳದ ಆಸೆಯನ್ನು ವ್ಯಕ್ತಪಡಿಸಿದಳು. ಆಗ ಸ್ಥೂಣಕರ್ಣ ಒಂದು ಷರತ್ತಿನೊಂದಿಗೆ ಅವಳಿಗೆ ಸಹಾಯ ಮಾಡಲು ಒಪ್ಪಿಕೊಂಡನು. ಅದೇನೆಂದರೆ, ನಾನು ನನ್ನ ಪುರುಷ ದೇಹವನ್ನು ನಿನಗೆ ನೀಡುತ್ತೇನೆ ಮತ್ತು ನಿನ್ನ ಸ್ತ್ರೀ ರೂಪವನ್ನು ಸ್ವೀಕರಿಸುತ್ತೇನೆ. ಆದರೆ ಇದು ಕೇವಲ ನಿರ್ದಿಷ್ಟ ಅವಧಿಗಷ್ಟೇ. ನಿನ್ನ ರಾಜ್ಯವನ್ನು ರಕ್ಷಿಸಿದ ನಂತರ ನೀನು ಮರಳಿ ಬಂದು ನಮ್ಮ ರೂಪಗಳನ್ನು ಮರುವಿನಿಮಯ ಮಾಡಲೇಬೇಕು ಎಂದನು. ಶಿಖಂಡಿಯು ತಕ್ಷಣ ಒಪ್ಪಿಕೊಂಡಳು. ಅದಾದ ನಂತರ ರೂಪವಿನಿಮಯ ನಡೆಯಿತು. ಈಗ ಯಕ್ಷನ ಪುರುಷತ್ವವನ್ನು ಹೊಂದಿದ್ದ Shikhandi ಶಕ್ತಿ ಮತ್ತು ಆತ್ಮವಿಶ್ವಾಸದಿಂದ ತನ್ನ ರಾಜ್ಯಕ್ಕೆ ಹಿಂತಿರುಗಿ ಎಲ್ಲ ವಿಷಯವನ್ನು ದ್ರುಪದನಿಗೆ ತಿಳಿಸಿದನು. ತಕ್ಷಣವೇ ದ್ರುಪದನು ಹಿರಣ್ಯವರ್ಮನಿಗೆ ಸಂದೇಶ ಕಳುಹಿಸಿ ಶಿಖಂಡಿಯು ನಿಜವಾಗಿಯೂ ಪುರುಷನೆಂದು ಘೋಷಿಸಿದನು. ಇದನ್ನು ಪರಿಶೀಲಿಸಲು ಹಿರಣ್ಯವರ್ಮನು ಅತಿ ಸುಂದರವಾದ ಸ್ತ್ರೀಯರ ಒಂದು ಗುಂಪನ್ನು ಶಿಖಂಡಿಯ ಬಳಿ ಕಳುಹಿಸಿದನು. ಅವರು ಹಿಂದಿರುಗಿ Shikhandi ನಿಜವಾಗಿಯೂ ಪುರುಷನೆಂದು ದೃಢಪಡಿಸಿದರು. ಒಂದು ದಿನ ಐಶ್ವರ್ಯದ ದೇವತೆಯಾದ ಕುಬೇರನು ಲೋಕಸಂಚಾರ ಮಾಡುತ್ತಾ ಯಕ್ಷನಾದ ಸ್ಥೂಣಾಕರ್ಣನ ನಿವಾಸಕ್ಕೆ ಬಂದನು. ಆದರೆ ಆತನು ತನ್ನನ್ನು ಸ್ವಾಗತಿಸಲು ಎದುರಿಗೆ ಬಾರದೇ ಇದ್ದುದನ್ನು ನೋಡಿ ಕುಬೇರನಿಗೆ ಕುತೂಹಲ ಮತ್ತು ಅಸಮಾಧಾನ ಉಂಟಾಗಿ ಇತರ ಯಕ್ಷರನ್ನು ಪ್ರಶ್ನಿಸಿದನು. ಆಗ ಅವರು ಸ್ಥೂಣಾಕರ್ಣನು ತಾತ್ಕಾಲಿಕವಾಗಿ ತನ್ನ ರೂಪವನ್ನು Shikhandi ಎಂಬ ಮನುಷ್ಯನೊಂದಿಗೆ ವಿನಿಮಯ ಮಾಡಿಕೊಂಡಿದ್ದಾನೆ, ಆದ್ದರಿಂದ ನಾಚಿಕೆಯಿಂದ ನಿಮ್ಮ ಎದುರಿಗೆ ಬರಲಿಲ್ಲ ಎಂದು ಕಾರಣ ತಿಳಿಸಿದರು. ಕುಬೇರನು ಆಕ್ರೋಶಗೊಂಡು ಸ್ಥೂಣಾಕರ್ಣನನ್ನು ತನ್ನೆದುರಿಗೆ ಕರೆಸಿ, ನಿನ್ನ ಪುರುಷತ್ವವನ್ನು ಇಷ್ಟು ನಿರ್ಲಕ್ಷ್ಯವಾಗಿ ಬೇರೆಯವರಿಗೆ ನೀಡಿದ್ದಕ್ಕಾಗಿ ನೀನು ಸ್ತ್ರೀಯಾಗಿಯೇ ಉಳಿಯುವೆ ಎಂದು ಶಪಿಸಿದನು. ಇದನ್ನು ಕೇಳಿ ಇತರ ಯಕ್ಷರು ಶಾಪದ ತೀವ್ರತೆಯನ್ನು ಕಡಿಮೆ ಮಾಡುವಂತೆ ಬೇಡಿದರು. ಅವರ ಮನವಿಯನ್ನು ಪರಿಗಣಿಸಿ ಕುಬೇರನು Shikhandi ಸತ್ತ ನಂತರ ಸ್ಥೂಣಾಕರ್ಣನು ತನ್ನ ಮೂಲ ರೂಪವನ್ನು ಮರಳಿ ಪಡೆಯುವನು ಎಂದನು. ಶಾಪಗ್ರಸ್ತನಾದ ನಂತರ ಯಕ್ಷನು ಅರಣ್ಯದಲ್ಲೇ ಮಹಿಳೆಯ ರೂಪದಲ್ಲಿ ವಾಸಿಸುತ್ತಿದ್ದನು. ಕೆಲವು ದಿನಗಳ ನಂತರ Shikhandi ತಾನು ಕೊಟ್ಟ ಮಾತಿನಂತೆ ಪಡೆದಿದ್ದ ಪುರುಷತ್ವವನ್ನು ಮರಳಿಸಲು ಯಕ್ಷನ ಬಳಿಗೆ ಬಂದನು. ಅವನನ್ನು ಕಂಡು ಸಂತೋಷಗೊಂಡ ಯಕ್ಷನು ಶಿಖಂಡಿಯನ್ನು ಸ್ವಾಗತಿಸಿ ತಾನು ಕುಬೇರನಿಂದ ಪಡೆದ ಶಾಪದ ಕಥೆಯನ್ನು ವಿವರಿಸುತ್ತಾ, ನಿನ್ನ ಮರಣದವರೆಗೆ ನಾನು ಈ ರೂಪದಲ್ಲೇ ಇರಬೇಕಾಗಿದೆ, ಆದ್ದರಿಂದ ನನ್ನ ಪುರುಷತ್ವ ನೀನೇ ಇಟ್ಟುಕೊಂಡು ನಿನಗೆ ತೋಚಿದಂತೆ ನಿನ್ನ ಜೀವನವನ್ನು ನಡೆಸು ಎಂದು ಹೇಳಿದನು. ಕೊನೆಗೆ ಕುರುಕ್ಷೇತ್ರ ಯುದ್ಧದಲ್ಲಿ ಶಿಖಂಡಿಯು Bhishma ನ ಮರಣಕ್ಕೆ ಕಾರಣನಾಗುತ್ತಾನೆ. ಹೀಗೆ ಅಂಬೆಯು ಶಿಖಂಡಿಯ ರೂಪದಲ್ಲಿ Bhishma ನ ಮೇಲೆ ತನ್ನ ಪೂರ್ವ ಜನ್ಮದ ಪ್ರತೀಕಾರವನ್ನು ಪೂರೈಸಿಕೊಂಡಳು. Bhishma ನಿಗೆ Shikhandi ಬೇರಾರೂ ಅಲ್ಲ, ಅಂಬೆಯ ಪುನರ್ಜನ್ಮ ತನ್ನನ್ನು ಕೊಲ್ಲುವ ಒಂದೇ ಉದ್ದೇಶದಿಂದ ಪುರುಷ ರೂಪದಲ್ಲಿ ಪರಿವರ್ತಿತವಾಗಿರುವವಳು ಎಂದು ಚೆನ್ನಾಗಿ ತಿಳಿದಿದ್ದರೂ, ಮೊದಲು ಸ್ತ್ರೀಯಾಗಿದ್ದು ನಂತರ ಪುರುಷನಾದ ಶಿಖಂಡಿಯೊಡನೆ ಯುದ್ಧ ಮಾಡುವುದಿಲ್ಲ ಎಂದು ಘೋಷಿಸಿದ Bhishma ಪರೋಕ್ಷವಾಗಿ ಅಂಬೆಯು ತನ್ನ ಜನ್ಮ ಜನ್ಮಾಂತರದ ಸೇಡನ್ನು ತೀರಿಸಿಕೊಳ್ಳಲು ನೆರವಾದನ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್ ಮತ್ತು Subscribe ಮಾಡಿ.